ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ, ಒಂದು ಲೈಕ್ ಮಾಡಿ ಹೋಗಿ. ಸೊ ಈಗ ರೋಜಾ ಬಂದುಬಿಟ್ಟು ಮಲ್ಲಿಗೆ ಹೂ ತಗೊತಾವಳೆ, ಮಳ್ಳೆ ಹೂವು ಅಂತೀವಿ ನಮ್ಮ ಕಡೆ ಇವನ್ನ. ಅವನ್ನ ಕಟ್ಟಕ್ಕೆ ಅಂತ ತಗೊಂಡಿದ್ದಾರೆ. ಇನ್ನು 10 ಗಂಟೆ ಮೇಲೆ ಒಂದು 11 ಗಂಟೆ ಅಷ್ಟರಲ್ಲಿ ಕೆಲಸ ಎಲ್ಲ ಮುಗಿಯುತ್ತಲ್ಲ ಮನೆಯದು. ಇನ್ನು ಡೇ ಫುಲ್ ಫ್ರೀಯಾಗೇ ಇರ್ತಾಳೆ. ಹಾಗಾಗಿ ಸೊ ಹಸುಗಳು ಇನ್ನೆಲ್ಲ ನಮ್ಮಪ್ಪ ನಮ್ಮನೆ ಹೊಡ್ಕೊಂಡು ಹೋಗ್ತಾರೆ. ಸೊ ನಾನು ಹೂವಾದರೂ ಕಟ್ಕೊತೀನಕ್ಕ, ನನಗೆ ಏನಕ್ಕಾದ್ರೂ ಬರುತ್ತೆ ಅಂತಂದು ಹೇಳ್ತಾ ಇದ್ಲು. ಸೊ ಅದನ್ನೇ ಮಾತಾಡ್ಕೊಂಡು ಹಾಗೆ ಇಲ್ಲಿ ಕೂತಿದ್ದೆ. ನಾನೊಂದು ಸ್ವಲ್ಪ ಲಾಸ್ಯನ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಹಾಗೆ ಇವರಿಬ್ಬರಿಗೆ ಮತ್ತು ನಮ್ಮಪ್ಪ ನಮ್ಮನಿಗೆ ಇರೋಷ್ಟು ಹುಚ್ಚು, ಈ ಸೀರಿಯಲ್ ಹುಚ್ಚು ಇನ್ಯಾರಿಗೂ ಇಲ್ಲ ಅನಿಸುತ್ತೆ. ಅಷ್ಟೊಂದು ಹುಚ್ಚು. ಈ ಪಕ್ಕದ ಮನೆ ತಾತ ಮತ್ತು ರೋಜಾ, ನಮ್ಮಪ್ಪ ನಮ್ಮಮ್ಮ 4 ಜನ ಕೂತ್ಕೊಬಿಟ್ರೆ ಸೊ ಟಿವಿನ ಬಿಡಲ್ಲ. ಸೊ ಅಂದರೆ ಆ ಸೀರಿಯಲ್ ಒಂದಾದಮೇಲೆ ಒಂದು, ಒಂದಾದಮೇಲೆ ಒಂದು ಕಂಟಿನ್ಯೂ ಆಗಿ ನೋಡ್ತಾವ್ರೆ ಡೈಲಿ. ಸೊ ಹಂಗಾಗಿ ಆ ಊಟ ಆದರೂ ಸ್ವಲ್ಪ ಹೊತ್ತು ಮಿಸ್ ಮಾಡ್ಕೊಂತಾರೆ, ಈ ಸೀರಿಯಲ್ ನೋಡೋದು ಮಾತ್ರ ಮಿಸ್ ಮಾಡ್ಕೊಳ್ಳಲ್ಲ. ಹಲೋ ಎಲ್ರಿಗೂ, ನನ್ನ ಕೆಲಸಗಳೆಲ್ಲ ಮುಗಿಸಿ ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಲಾಸ್ಟಿಗೆ ಸ್ವಲ್ಪ ಇದು ಬಿದ್ದುಬಿಟ್ಟು ಏನು ಮಾಡಿದಾಳೆ, ಈ ಮೊಣಕಾಲ ಹತ್ರ ಸ್ವಲ್ಪ ಗಾಯ ಆಗಿಬಿಟ್ಟು ಅದ್ರ ಸುತ್ತು ಚಿಕ್ಕ ಚಿಕ್ಕ ಗುಳ್ಳೆಗಳೆಲ್ಲ ಆಗ್ಬಿಟ್ಟು ಅವೆಲ್ಲ ಕೀವು ತುಂಬಿಕೊಂಡು ಫುಲ್ಲು ನೋವು ಬಂದ್ಬಿಟ್ಟು ಜ್ವರ ಬಂದ್ಬಿಟ್ಟೈತೆ. ಅಂದರೆ ಕೀವು ಬರ್ತೈತೆ ಓಡಾಡಿದ್ರೆ. ಸೊ ಅಷ್ಟೊಂದು ಪೇಯ್ನ್ ಆಗಿದೆ ಪಾಪ ಅವಳಿಗೆ, ನೈಟ್ ಫುಲ್ ಜ್ವರ ಬಂದಿದೆ. ಅದಕ್ಕೆ ಈಗ ಅವರು ಹಾಸ್ಪಿಟ್ಲಿಗೆ ಅಂತ ಹೊರಟಿದ್ದಾರೆ. ಅವರು ಹೋಗಿ ಬಂದಮೇಲೆ ತೋರಿಸ್ತೀನಿ ಕಾಲು ಯಾವ ರೀತಿ ಆಗಿದೆ ಅಂತಂದು ಹೇಳ್ಬಿಟ್ಟು ಅವಳಿಗೆ, ಲಾಸ್ಟಿಗೆ. ಸೊ ಹಂಗಾಗಿ ಬೆಳಗ್ಗೆಯಿಂದ ಅತ್ತೆ ನೋವು ನೋವು ಅಂತ ಇಲ್ಲೇ ಮಲ್ಕೊಂಡಿದ್ಲು. ನಾನು ಅದು ಕ್ಯೂ ಬರ್ತಾ ಇತ್ತಲ್ಲ, ಸೊ ಹಂಗಾಗಿ ಏನಾದರೂ ಹಚ್ಚೋಣ ಅಂತ ನೋಡಿದ್ರೆ ಮನೆಯಲ್ಲಿ ಏನು ಎಮರ್ಜೆನ್ಸಿಗೆ ಇಲ್ಲವೇ ಇಲ್ಲ. ಸೊ ಹಾಗಾಗಿ ಕಣ್ಟುಗೆ ಎಲ್ಲ ಹಚ್ಚಿದ್ವಿ. ಮನೆ ಮುಂದೆ ಸ್ವಲ್ಪ ವರ್ಕ್ ನಡೀತಾ ಇದೆ, ಅಂದರೆ ಇದು ಶೀಟೆಲ್ಲ ಹಾಕ್ತಾರಲ್ಲ ಅದು ನಡೀತಾ ಇದೆ, ಕೆಲಸ ಮಾಡಿಸ್ತಾವ್ರೆ. ಸೊ ಹಂಗಾಗಿ ಸ್ವಲ್ಪ ಸೌಂಡ್ ಜಾಸ್ತಿ ಬರುತ್ತೆ, ಹಾಗಾಗಿ ರೂಮ್ ಒಳಗೆ ಬಂದೆ. ಸೊ ಅದಕ್ಕೋಸ್ಕರ ಅದು ಕೀವಿಗೆ ಎಲ್ಲ ಇದಾಕ್ಬಿಟ್ಟು ನೋವಿಗೆ ಕಣ್ಟುಬೆಲ್ಲ ಹಚ್ಚಿ ಮಲಗಿಸಿದ್ದೆ. ಅವರಪ್ಪ ಸ್ವಲ್ಪ ಬರೋದು ಲೇಟ್ ಆಯಿತು. ಸೊ ಬಂದಿದ ತಕ್ಷಣ ಈಗ ಫಸ್ಟ್ ಹಾಸ್ಪಿಟ್ಲ್ಗೆ ಹೋಗಿ ಬರ್ರಿ ಅಂತ. ಆ ನೋವಿಗೆ ಏನು ಮಾಡಿದೆ ಅಂದರೆ, ಜ್ವರ ಬಂದ್ಬಿಟ್ಟೈತೆ ಅವಳಿಗೆ, ನೋವು ಜಾಸ್ತಿ ಇದೆ, ಅದಕ್ಕೋಸ್ಕರ ಜ್ವರನೂ ಬಂದಿತ್ತು. ಫಸ್ಟ್ ಹೋಗಿ ತೋರಿಸ್ಕೊಂಡು ಅಂತ ಕಳಿಸ್ದೆ. ಅವಳು ನಾನು ಕಾರಲ್ಲೇ ಹೋಗ್ತೀನಿ, ನಾನು ಬೈಕಲ್ಲಿ ಹೋಗಲ್ಲ ಅಂತಿದ್ಲಲ್ಲ, ಸೊ ಹಂಗಾಗಿ ಕಾರೇ ತಗೊಂಡೋಗು ಅಂತಂದು ಹೇಳಿದೆ ನನ್ನ ತಮ್ಮನಿಗೆ. ಕಾರ್ ತಗೊಂಡೋಗಿ ಅವನೀಗ ತೋರಿಸ್ಕೊಂಡು ಬರ್ತೀನಿ ಅಂತ ಹೊರಡ್ತಾವನೆ. ಹಾಗೆ ಅವಳು ಬಂದಮೇಲೆ ತೋರಿಸ್ತೀನಿ ಯಾವ ರೀತಿ ಆಗಿದೆ ಏನು ಅಂತಂದು ಹೇಳ್ಬಿಟ್ಟು. ಹಾಗೆ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ವಿಡಿಯೋನ ಇಲ್ಲಿಂದ ಕಂಟಿನ್ಯೂ ಮಾಡ್ತೀನಿ ಎಷ್ಟಾದರೆ ಅಷ್ಟು. ಸೊ ನಾನೊಂದು ಮೊನ್ನೆ 2 ದಿನನ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ ವೀಡಿಯೋನ, ಸ್ವಲ್ಪ ಕೆಲಸ ಬ್ಯುಸಿ ಮೇಲೆ ವೀಡಿಯೋಸ್ ಬಂದಿತ್ತು. ನನಗೊಂದು 2-3 ವೀಡಿಯೋಸ್ ಬಂದಿತ್ತು ಇನ್ಸ್ಟಾದಲ್ಲಿ. ಸೊ ಅವು ಬಂದಾಗ ನಾನು ಡೇ ಬೈ ಡೇ ಹಾಕ್ಬೇಕಾಗುತ್ತೆ ವೀಡಿಯೋ. 2 ಡೇಸ್ ಗ್ಯಾಪ್ ಕೊಟ್ಟೆ, ಅದು ನನಗೆ ಟೈಮೇ ಸಿಗಲಿಲ್ಲ, ಇಲ್ಲಾಂದರೆ ಆಗ್ತಾ ಇದ್ದೆ ವೀಡಿಯೋನ. ಟೈಮ್ ಸಿಗಲಿಲ್ಲ. ಇನ್ನೂ ತುಂಬ ವೀಡಿಯೋಸ್ ಇದಾವೆ ಇನ್ಸ್ಟಾದಲ್ಲಿ ಬಂದಿರುವಂಥವು, ಅವೆಲ್ಲ ಮಾಡ್ಕೊತ ಹೋಗ್ಬೇಕು. ಮನೆಗೇನೆ ಸ್ವಲ್ಪ ಪ್ರಾಡಕ್ಟ್ನ ಕಳಿಸ್ಬಿಟ್ಟು ಪ್ರಮೋಷನ್ ಮಾಡಿಕೊಡಿ ಅಂತಂದು ಹೇಳಿರೋವು ಬಂದಿದ್ದಾವೆ. ಸ್ವಲ್ಪ ನನಗೆ ಇಲ್ಲೇ ಬಂದು ಮಾಡಿಕೊಡಿ ಅನ್ನೋವು ಬಂದಿದ್ದಾರೆ. ಸೊ ಪ್ಲೇಸ್ಗೆ ನಾವು ಹೋಗ್ಬಿಟ್ಟು ಅಲ್ಲಿ ಶಾಪ್ಗೆ, ಹಾಗಾಗಿ ಎರಡೂ ಮಾಡಿಕೊಡ್ಬೇಕು. ಸೊ ಎಷ್ಟಾಗುತ್ತೆ ಅಷ್ಟು ಗೋವಾ ಟ್ರಿಪ್ ಹೋಗೋವರೆಗೂ ಮಾಡ್ತೀನಿ.
ಇನ್ನಿರೋದು ಅವ್ರಿಗೆ ಒಂದು ಡೇಟ್ ಕೊಡ್ತೀನಿ, ಉಳ್ಕೆಯಾಗಿರೋ ಬಂದು ಮಾಡ್ಕೊಡ್ತೀನಿ ಅಂತ. ಸೊ ಗೋವಾ ಟ್ರಿಪ್ಪು 25ಗೆ ಅಂತ ಹೊರಟಿದ್ದೀವಿ, ಟ್ರೈನಲ್ಲೇ ಹೋಗ್ತಿದ್ದೀವಿ. ತುಂಬ ಚೆನ್ನಾಗಿರುತ್ತೆ. ಆ ವೀಡಿಯೋಸ್ ಅಂತೂ ನಾನು ಎಲ್ಲ ಶೇರ್ ಮಾಡ್ಕೊತೀನಿ, ತಪ್ಪದೆ ನೀವು ನೋಡ್ಬೇಕು ಆ ವೀಡಿಯೋಸ್ನ. ಹಾಗೆ ನಾನು ಈ ಸ್ಯಾರಿ ಬಂದ್ಬಿಟ್ಟು ತುಂಬ ಹಳೇ ಸ್ಯಾರಿಗಳು, ಇವೆಲ್ಲರ ಹತ್ರನೂ ಇರುತ್ತೆ ನೋಡ್ರಿ. ಇದು ಲೈಟ್ ವೈಟ್ ಸ್ಯಾರೀಸು. ಇದರಲ್ಲಿ ನಂದೊಂದು ಎಲ್ಲನೂ ಇದೆ, ಆದರೆ ಬ್ಲೌಸ್ ಅದು ಸ್ವಲ್ಪನೂ ಆಗಲ್ಲ ಅದು. ಹಾಗಾಗಿ ಅದಕ್ಕೆ ಬ್ಲೌಸ್ ಒಂದು ಮ್ಯಾಚ್ ಮಾಡ್ಕೊಂಡು ಆ ಸ್ಯಾರಿನೂ ಹಾಕ್ಕೊಂತೀನಿ. ಮೇಲೆ ಡೈಲಿ ವೇರ್ಗೆ ಹಾಕ್ಕೊಂಡಿದ್ದೀವೋ ಇಲ್ಲೋ ಅನ್ನೋ ರೀತಿ ಇರುತ್ತೆ ಈ ಥರ ಸ್ಯಾರೀಸು. ಹಾಗೆ ತುಂಬ ದಿನ ಆಗಿತ್ತಲ್ಲ ಸ್ಯಾರಿ ಹಾಕ್ಕೊಂಡು, ಇವತ್ತು ಸ್ಯಾರಿನ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಯಾರಿ ಹಾಕ್ಕೊಂಡೆ. ಸೊ ಆರೆಂಜ್ ಕಲರ್ ಸ್ಯಾರಿ ಇದು ನಾನು ಹಾಕ್ಕೊಂಡಿರುವಂಥದ್ದು. ಆಮೇಲೆ ನಾನು ಟ್ರೈಪೋಡ್ಗೆ ಹಾಕ್ಬಿಟ್ಟು ನೆಕ್ಸ್ಟ್ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಲ್ಲ, ಆವಾಗ ತೋರಿಸ್ತೀನಿ ನಿಮಗೆ ಫುಲ್ ಯಾವ ರೀತಿ ಇದು ಇರುತ್ತೆ ಸ್ಯಾರಿ ಅನ್ನೋದು. ಗೊತ್ತು ಬಿಟ್ರಿ, ಎಲ್ರಿಗೂ ಗೊತ್ತಿರುತ್ತೆ. ಸೊ ಏನಂದ್ರೆ ನಾನು ಹಾಕ್ಕೊಂಡಿದ್ದೀನಲ್ಲ, ನನಗೊಂಥರ ಖುಷಿ ಅಷ್ಟೇ ಸೀರೆ ಹಾಕ್ಕೊಂಡಿರೋದು. ಸ್ವಲ್ಪ ಟೀ ಇದೆ, ಬಿಸಿ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ನೆಕ್ಸ್ಟ್ ಕೆಲಸಗಳು ಸ್ಟಾರ್ಟ್ ಮಾಡ್ತೀನಿ. ಸ್ಕಿಪ್ ಮಾಡದೆ ಹಾಗೆ ನೋಡ್ತಾ ಇರಿ ವಿಡಿಯೋನ ಕೊನೆ ತನಕ. ಲಿಂಗದಳ್ಳಿಗೆ ಹೋಗಿ ಬರ್ತಾರೆ, ಲಾಸ್ಯಾಗ ಹುಷಾರಿಲ್ಲ. ವಾಣಿ. ಹ್ಞೂ, ಬಾಯ್. ಹಾಂ. ಏನೋ. ನೋಡಿ, ಮೊನ್ನೆ ಅವರಮ್ಮ ಏನಕ್ಕೋ ಇದು ಕೊಟ್ಟು ಬರೋಕ್ಕೆ ಅಂತ ಕಳಿಸ್ಯಾಳೆ, ಹೋಗ್ಬಿಟ್ಟು ಓಡೋಗಿ ಬಿದ್ದುಬಿಟ್ಟವಳೆ. ಅದು ಒಂದು ಸ್ವಲ್ಪ ಗಾಯ ಆಗಿತ್ತು. ಅದ್ರ ಸುತ್ತಲೂ ಯಾವ ರೀತಿ ಆಗಿದೆ ಅಂತ ತೋರಿಸ್ತೀನಿ ನೋಡಿ. ಚಿಕ್ಕ ಚಿಕ್ಕದಾಗಿ ಯಾವ ರೀತಿ ಗುಳ್ಳೆ ಥರ ಆಗಿಬಿಟ್ಟು ಕೀವು ತುಂಬ್ಕೊಂಡು, ಸೊ ಹಿಂಗೆ ಜ್ವರ ಬರೋ ಥರ ಆಗ್ಬಿಟ್ಟೈತೆ ಕಾಲು ಫುಲ್ಲು. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಆಗಿದೆ ಅಂತ. ಅದಕ್ಕೆ ಆಯಿಂಟ್ಮೆಂಟು ಮತ್ತು ಇಂಜೆಕ್ಷನ್ ಎಲ್ಲ ಕೊಟ್ರಂತೆ. ಸೊ ಸಾರಿ, ಇಂಜೆಕ್ಷನ್ ಕೊಡಲಿಲ್ವಂತೆ, ಟ್ಯಾಬ್ಲೆಟು ಆಯಿಂಟ್ಮೆಂಟ್ ಕೊಟ್ರಂತೆ. ಸರಿ ಆಯಿತು, ವಾಸಿ ಆಗುತ್ತೆ ಇದರಲ್ಲಿ ಅಂತ ಕಳಿಸ್ಯಾರೆ. ಅದ್ರ ಮೇಲ್ಗಡೆ ಅಂದರೆ ಕಾಲು ಮೇಲ್ಗಡೆ ತೊಡೆ ಹತ್ರನೂ ಆಗಿದೆ. ಸೊ ಅತ್ತೆ ಇಲ್ಲೊಂದು ಆಗಿದೆ ನೋಡತ್ತೆ ಅಂತ ತೋರಿಸ್ತಾಳೆ ನೋಡ್ರಿ. ಎಷ್ಟು ನೋವಿರ್ಬೇಡ, ಅದು ನೋಡ್ತಾ ಇದ್ರೇ ಒಂಥರ ಭಯ ಅನ್ಸುತ್ತೆ. ಅಷ್ಟೊಂದು ರೆಡ್ಡು ಮತ್ತು ಆ ಥರ ಕ್ಯೂ ತುಂಬಿದೆಯಲ್ಲ, ತುಂಬ ನೋವಿರುತ್ತೆ ಆ ಥರ ಗಾಯಗಳಾದಾಗ. ಸೊ ನಮಗೂ ಚಿಕ್ಕ ಮಕ್ಕಳಿದ್ದಾಗೆಲ್ಲ ಆಗಿದೆಯಲ್ಲ ಆ ರೀತಿ. ಸೊ ಹಂಗಾಗಿ ನಮಗೂ ಗೊತ್ತಾ ಪೇಯ್ನು ತುಂಬ ಇರುತ್ತೆ. ಹಾಗೆ ಜ್ವರ ಬಂದಿದ್ವು. ಸೊ ಇವರು ಎದುರುಗಡೆ ಮನೆ ತಾತ, ನಮ್ಮ ಲಾಸ್ಯ ಅವರೆಲ್ಲ ತುಂಬ ಕ್ಲೋಸ್. ತಾತನಿಗೆ ಲಾಸ್ಯ ಇರಲೇಬೇಕು ಯಾವಾಗ್ಲೂ. ಸೊ ಅದಕ್ಕೆ ಈಗ ತಿನ್ನಕ್ಕೆ ಅಂತಂದು ಅವ್ರ ಮನೆಯಲ್ಲಿ ಸ್ವಲ್ಪ ಹಪ್ಳನೂ ಇದು ಪಕೋಡ ಮಾಡಿದರೆ ತೊಗೊಂಡು ಬಂದಿದ್ದಾಳೆ ಲಾಸ್ಯ ಕೊಡೋಕ್ಕೆ ಅಂತ ತೊಗೊಂಡು ಬಂದಿದ್ದಾರೆ. ಹಾಗೆ ಲಾಸ್ಯ ಇಲ್ಲಿ ಕುತ್ಕೊಂಡು ಟಿವಿ ನೋಡ್ತಾ ಇದ್ಲು, ನಾನು ಇಲ್ಲೇ ಕುತ್ಕೊಂಡು ವೀಡಿಯೋ ಮಾಡ್ತಾಯಿದ್ರು. ಏನು ಆ್ಯಕ್ಟಿಂಗ್ ಮಾಡ್ತಾವಳು ನೋಡ್ರಿ.
ಹಾಗೆ ನಡಿ ನಡಿ ನೀನು ಮೊಬೈಲ್ ತಗೊಂಡು ಅಂತಂದು ಹೇಳ್ತಾವಳೆ. ಹಾಗೆ ಅಷ್ಟರಲ್ಲೇ ನನ್ನ ತಮ್ಮ, ಅಂದರೆ ರೋಜಾ ಅವರು ನನ್ನ ತಮ್ಮನ ಮಿಸ್ಸಸ್ಸು, ನಿಮಗೆ ಹೊಸಬ್ರಿಗೆ ಗೊತ್ತಾಗಲ್ಲ ಅಂತ ಹೇಳ್ತಾ ಇದ್ದೀನಿ. ಸೊ ರೋಜಾ ಅವರು ಇದು ಎಮ್ಮೆ ತಗೊಂಡು ಬಂದರು ಹೊಸದಾಗಿ. ಸುಮಾರು ಅಂದರೆ ಈಗ ಒಂದು ಎಮ್ಮೆ, ಅದಕ್ಕೆ ಒಂದು ಕರು, ಮತ್ತು 3 ಸೀಮೆ ಹಸುಗಳು, ಅದ್ರ ಕರುಗಳು ಎಲ್ಲ ಇದ್ದಾವೆ. ಆದರೂ ಇನ್ನೊಂದು ಎಮ್ಮೆ ಬೇಕು ಅಂತಂದು ಹೇಳ್ಬಿಟ್ಟು ಈಗ ಒಂದು 70,000 ಅಂತ ಇದು 500 ಕಡಿಮೆ 70,000 ಅಂತ ಹೇಳಿದ್ರು. ಅದಕ್ಕೆ ಅದು ನೋಡೋಣ ಅಂತ ಬಂದೆ, ಹೆಂಗಿದೆ ಏನು ಅಂತ. ಹೊಸದು ಮನೆಗೆ ಬರ್ತಾ ಇದೆಯಲ್ಲ, ಹಾಗಾಗಿ ನನಗೂ ಒಂಥರ ಖುಷಿ ನೋಡೋಕ್ಕೆ. ಸೊ ಯಾವ ರೀತಿ ಇದೆ 70,000 ಕೊಟ್ಟು, ಅಂದರೆ ಸೀಮೆ ಹಸುನೇ ಬರುತ್ತೆ 70,000ಕ್ಕೆ, ಅಂಥದ್ದು ಎಮ್ಮೆ ತಂದವ್ರೆ ಅಂತಂದು. ಇದು ಒಂದು 5-6 ಲೀಟ್ರನ್ನ ಕರೆಯುತ್ತಂತೆ ಹಾಲು. ಹಾಗಾಗಿ ಸ್ವಲ್ಪ ಫ್ಯಾಟನ್ನು ಜಾಸ್ತಿ ಬರುತ್ತೆ ಇದರಲ್ಲಿ, ಅದಕ್ಕೆ ತಗೊಂಡು ಬಂದಿದೆ ನನ್ನ ತಮ್ಮ. ಚೆನ್ನಾಗೆ ಅಂದರೆ ಚೆನ್ನಾಗಿ ಹಾಲು ಕರಿಬೇಕಾದ್ರೆ ಚೆನ್ನಾಗೆ ದುಡ್ಡು ಮಾಡಿಕೊಡ್ತವೆ ಈ ಥರ ಮೂಕ್ ಪ್ರಾಣಿಗಳು. ಅಂದರೆ ಹಸು, ಎಮ್ಮೆ ಈ ಥರ ಸಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಹಳ್ಳೀಲಿರೋರಿಗೆ ಇವೇ ಇನ್ಕಮ್ಮು. ಸೊ ಇನ್ನೇನು ಇರಲ್ಲ, ಯಾಕಂದರೆ ತೋಟಗಳು ಹೊಲಗಳು ಈ ಥರ ಇಲ್ಲದೆ ಇರೋರು ಈ ಥರ ಮಾಡ್ತಾ ಇರ್ತಾರೆ. ಸೊ ಇರೋವಂಥವ್ರು ಮಾಡ್ತಾರೆ, ಇರೋವಂಥವ್ರಿಗೆ ಇನ್ನೊಂದು ಸ್ವಲ್ಪ ಈಸಿ ಆಗುತ್ತೆ, ಮೇವು ಎಲ್ಲ ಕೊಂಡೋ ಅವಶ್ಯಕತೆ ಇರಲ್ಲ, ಅಲ್ಲೇ ಹೊಲದಲ್ಲೇ ಬೆಳೀತಾರೆ. ಇವ್ರು ಹಂಗಲ್ಲ, ನಮ್ಮಮ್ಮ ಅವರು ಏನೂ ಇಲ್ವಲ್ಲ, ಸೊ ಎಲ್ಲನೂ ದುಡ್ಡಿಗೆ ತಗೊಂಡು ಮಾಡಿದ್ರೂ ಪರವಾಗಿಲ್ಲ, ಸ್ವಲ್ಪ ಇವರು ಕೂಲಿಯಷ್ಟು ಇವರು ಗಿಟ್ಟಿಸ್ಕೊತಾರೆ ಇದರಲ್ಲಿ. ನೋಡ್ತಾ ಇರ್ಬೋದು ಈಗ ಆ ಕರುನ, ಕರು ಹಾಕೈತಾಗ್ಲೇ ಚೆನ್ನಾಗಿದೆ. ನನಗೆ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿರೋ ಎಮ್ಮೆ ತಂದಿದ್ದಾನೆ ಅಂತಂದು. ನೋಡಿ ಈಗ ಇಳಿಸ್ತಾರೆ. ಸೊ ತಿಪ್ಪೆಯಲ್ಲೇ ಇಳಿಸ್ಬೇಕು, ಸ್ವಲ್ಪ ಡೌನ್ ಇದ್ದರೆ ಇಳಿಯೋಕ್ಕಾಗಲ್ವಲ್ಲ ಇವಕ್ಕೆ, ಅದಕ್ಕೋಸ್ಕರ ತಿಪ್ಪೆಗೆ ಬಂದು ಆ ಗಾಡಿನ ಅಲ್ಲಿ ನಿಲ್ಲಿಸಿದ್ದಾರೆ. ಸೊ ನೋಡಿ ಬಂದಿದ ತಕ್ಷಣ ಸಗಣಿ ಆಗ್ತಾಯಿತ್ತು ಅಲ್ಲಿ. ಸೊ ಫುಲ್ಲು ಹೇರ್ ಇಲ್ಲ ಅದ್ರ ಮೇಲೆ, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿತ್ತು ಎಮ್ಮೆ. ಅಲ್ಲಿಂದ ಈಗ ಮನೆ ಕರ್ಕೊಂಡು ಹೋಗ್ತಾಯಿದ್ರು. ನಾನೇ ರೋಜನ್ಗೆ ಹೇಳ್ದೆ, ಹೊಸದೇನಾದರೂ ತಂದಾಗ ನಾವು ಮುಸ್ರೆ ಎಲ್ಲ ಹಾಕ್ಬಿಟ್ಟು ಒಳಗಡೆ ಕರ್ಕೋಬೇಕಲ್ಲ, ಮುಸ್ರೆ ನೀರೆಲ್ಲ ದೃಷ್ಟಿ ಕಣ್ಣು ದೃಷ್ಟಿ ಇದೆಲ್ಲ ಹೋಗಲಿ ಅಂತಂದು ಹೇಳ್ಬಿಟ್ಟು ಮುಸ್ರೆ ನೀರು ತೊಗೊಂಡು ಬಂದು ಹಾಕು ಅಂತಂದು ಹೇಳ್ದೆ ರೋಜನ್ಗೆ. ಸರಿ ಅಂತ ಮುಸ್ರೆ ನೀರು ತೊಗೊಂಡು ಬಂದು ಹಾಕಿದ್ಲು. ಈಗ ಒಳಗಡೆ ಇಟ್ಕೊಂತವ್ರೆ. ಸೊ ಇನ್ನೂ ಜಾಸ್ತಿನೇ ಆಯಿತು ಇವರ, ಅಂದರೆ ಇವರ ಕೆಲಸಗಳಾಗಿರ್ಬೋದು ಮತ್ತು ಇವರ ಹಸುಗಳಾಗಿರ್ಬೋದು. ಎಮ್ಮೆ ಇನ್ನೊಂದು ಆ್ಯಡ್ ಆಯ್ತಲ್ಲ, ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ. ಹಾಗೆ ನಮ್ಮಪ್ಪ ನಮ್ಮಮ್ಮ ಇಬ್ಬರು ಮೇಯಿಸ್ಕೊಂಡು ಬರ್ತಾರೆ ಅವನ್ನೆಲ್ಲ ಕರ್ಕೊಂಡೋಗಿ. ಈಗ ತಂದಿರೋದ್ರಿಂದ ಇದನ್ನ ಇಲ್ಲೇ ಹುಲ್ಲಾಕಿ ಮೇಯಿಸ್ತಾರೆ, ನಾಳೆಯಿಂದ ನೋಡ್ಕೊಂಡು ಹೋಗ್ತಾರೆ. ಸೊ ಇನ್ನೇನು ಸಂಜೆ ಆಯಿತು, ನಾನು ಇನ್ನು ಮಧ್ಯೆ ಇನ್ನೇನು ವ್ಲಾಗ್ನ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ, ಸ್ವಲ್ಪ ಕೆಲಸಗಳು ತುಂಬಾ ಇದ್ವು, ಒಂದೊಂದಾಗಿ ಎಲ್ಲ ಮಾಡ್ತಾಯಿದ್ದೆ. ಹಾಗೆ ನೀರು ಬಿಟ್ಟರು, ಸಂಜೆ ಒಂದು 7 ಗಂಟೆ ಆಗಿತ್ತು, ಆ ಕತ್ಲಲ್ಲಿ ನೀರು ಬಿಟ್ಟರು. ಇನ್ನು ನೀರು ಹಿಡ್ಕೊಳ್ಳೇಬೇಕಾಗುತ್ತೆ ಇನ್ನು ಬಳಸ್ಕೊಳಕ್ಕೆ ಎಲ್ಲನೂ. ಅದಕ್ಕೋಸ್ಕರ ನಾನು ಈ ಬಕೆಟ್ಸಲ್ಲಿರೋವೆಲ್ಲ ಈ ಪಾತ್ರೆಗಳು ತೊಳೆಯೋ ಅಂಥವು ಇದ್ವು. ಸೊ ಇದಕ್ಕೆ ಹಾಕ್ಬಿಟ್ಟು ಆಮೇಲೆ ನೆಕ್ಸ್ಟ್ ಅಡುಗೆ ಕೆಲಸ ಮಾಡೋಣ ಅಂತಂದು. ನೋಡಿ ಲಾಸ್ಯನೋ ಅವನು ಎಷ್ಟು ಚೆನ್ನಾಗಿ ಓಡಾಡ್ಕೊಂಡು ಆಟ ಆಡ್ತಾವ್ರೆ. ಅಷ್ಟು ಕಾಲು ನೋವಿದ್ರು ಕುಂಟ್ಕೊಂಡೇ ಓಡಾಡ್ತಾ ಇದ್ಲು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಂದ್ರೂ ಮಾಡಲ್ಲ, ಇಲ್ಲ ನಾನು ಆಟಾಡಬೇಕು ಆಟಾಡಬೇಕು ಅಂತ ಮಕ್ಕಳ ಜೊತೆ ಹೋಗ್ಬಿಡ್ತಾಳೆ. ಮಕ್ಳಿಗೆ ಹುಷಾರಿಲ್ಲ ಅಂದರೆ ಏನಕ್ಕಾದ್ರೂ ಹುಷಾರಾಗ್ದಂಗೆ ಇಲ್ಲದೆ ಇದ್ದಂಗೆ ಆಗುತ್ತೋ ಅನಿಸುತ್ತೆ. ಯಾಕಂದರೆ ಅವರು ಹುಷಾರಿಲ್ಲದೆ ಇದ್ದಾಗಲೇ ಸ್ವಲ್ಪ ಜಾಸ್ತಿ ಆಟಗಳು. ನಮ್ಗೆ ಯಾವಾಗ ರೆಸ್ಟ್ ಮಾಡಲಿ ಅಂತ ನಾವು ಅಂದ್ಕೊತೀವಿ, ಇನ್ನೊಂದು ಸ್ವಲ್ಪ ಪೇಯ್ನ್ ಜಾಸ್ತಿ ಆಗಿಬಿಟ್ಟು ಜಾಸ್ತಿ ನೋವು ಪಟ್ಟರೆ ನಮ್ಗೆ ಇರೋಕ್ಕಾಗಲ್ವಲ್ಲ ಮನೆಯಲ್ಲಿ. ಸೊ ಹಂಗಾಗಿ ರೆಸ್ಟ್ ಮಾಡಲಿ ಅಂದರೆ ಅವಳು ರೆಸ್ಟ್ ಮಾಡ್ತಾ ಇಲ್ಲ. ಸೊ ನಾನು ಆಟಾಡಬೇಕು ಆಟಾಡಬೇಕು ಅಂತ ಓಡಾಡ್ತಾ ಇದ್ಲು. ಹಾಗೆ ನಾನು ಬಳಸ್ಕೊಳಕ್ಕೆ ಅಂತಂದು ಹೇಳ್ಬಿಟ್ಟು ಒಂದು ಕೊಡದಷ್ಟು ಇಟ್ಕೊಂಡು ಹೋದೆ ಒಳಗಡೆ. ಅರವಿಂದನ್ಗೆ ಹೇಳ್ದೆ, ಆ ಬಕೆಟ್ಸ್ ತುಂಬ ತುಂಬಿಸು ನೀರು, ನಾನು ಪಾತ್ರೆಗಳು ತೊಳ್ಕೊಬೇಕು ಅಂತ. ಅದಕ್ಕೆ ಅವ್ನು ಬಂದ ನೀರು ತುಂಬ್ತೀನಿ ಅಂತಂದು.
ಪರವಾಗಿಲ್ಲ, ಯಾವಾಗಲಾದರೂ ಈ ರೀತಿ ಏನಕ್ಕೆ ಮಾಡ್ತಾನೆ ಇವನ ಕೆಲಸ ಅಂದರೆ, ಸೊ ಇವನ ಕಡೆಯಿಂದ ಏನಾದರೂ ತಪ್ಪಿದ್ರೆ ಮಾಡ್ತಾನೆ, ತಪ್ಪೇನಿಲ್ಲ ಅಂತ ಇಟ್ಕೊಳ್ರಿ. ನಾನು ಕಿರ್ಚ್ಕೊಂಡ್ರು, ಗಂಟ್ಲೋಗಂಗೆ ಕಿರ್ಚ್ಕೊಂಡ್ರು, ಬೈದರು, ಅವನ ಕೆಲಸ ಮುಟ್ಟಲ್ಲ ಇವನಂತೂ. ಸೊ ದೊಡ್ಡವನು ಪರವಾಗಿಲ್ಲ ಅನ್ಸೋದು, ಈಗ ಅವನು ದೊಡ್ಡವನಾಗವನೇ, ಅವನು ಏನೂ ಕೆಲಸಗಳು ಆ ಥರ ಮಾಡಲ್ಲ. ಸೊ ಇವನು ಏನು ಮಾಡ್ದ ಅಂದರೆ, ನನ್ನ ಹತ್ರ ಅಮೌಂಟ್ ತಗೊಂಡೋಗ್ಬಿಟ್ಟು ಬ್ಯಾಗ್ ತಂದಿದ್ದ. ಸೊ ಬ್ಯಾಗ್ ಅವ್ನು ಇಷ್ಟಪಟ್ಟು ತಂದಿದ್ದ, ನಾವು ಇಷ್ಟಪಟ್ಟು ತಂದಿರೋದು ಬೇಡ ಅಂತಂದು ಹೇಳ್ಬಿಟ್ಟು 1 ಇಯರ್ ತಗೊಂಡು ಅದು ನಮ್ಮ ಮಾನ್ವಿಕನ್ ಕೊಟ್ಟ. ಈಗ ದುಡ್ಡಿಸ್ಕೊಂಡೋಗಿ ಅವನೇ ಬ್ಯಾಗ್ ತಂದಿದ್ದ, ಅದು ಒಂದೇ ದಿನಕ್ಕೆ ಕಿತ್ತಾಕೊಂಡು ಬಂದಿದ್ದಾನೆ. ಸೊ ಅದಕ್ಕೋಸ್ಕರ ಅವನು ಈಗ ಏನು ಎದುರು ಮಾತಾಡ್ದೇನೆ, ನಾನು ಏನು ಕೆಲಸ ಹೇಳಿದ್ರು ಅದು ಮಾಡ್ತಾವನೆ, ಬೈದಾಕ್ತಾರೆ ಇಲ್ಲ ಅಂದರೆ ಅನ್ನೋದು ಒಂದು ಸ್ವಲ್ಪ ಭಯ ಹತ್ಕೊಬಿಟ್ಟೈತೆ ಅವನಿಗೆ. ಹಂಗಾಗಿ ಸೊ ಏನಕ್ಕೆ ಬೈಯೋದು ಏನಂದರೆ, ನಾವು ತಗೊಂಡಿರೋದು ತಗೊಳ್ಳಿಲ್ವಲ್ಲ, ಅದು ಕೋಪ ಬಂತು ಸ್ವಲ್ಪ. ನಾವು ಚೆನ್ನಾಗಿರೋದೇ ತಂದಿದ್ದೆ, ಬಾಳಿಕೆ ಬರೋವಂಥದ್ದು, ಆದರೆ ಅವನಿಗೆ ಸ್ವಲ್ಪ ಸ್ಟ್ಯಾಂಡರ್ಡ್ ಬ್ಯಾಗ್ ಬೇಕು, ಈಗ ಮಕ್ಕಳಿಗೆಲ್ಲ ಅಷ್ಟೇ ಅಲ್ವಾ. ಹಂಗಾಗಿ ಅದನ್ನ ತಂದರೆ ಅದು ಒಂದೇ ದಿನಕ್ಕೆ ಹೋಗಿದೆ. ಸೊ ಅದಕ್ಕೆ ನೆಕ್ಸ್ಟ್ ಇನ್ನೊಂದು ಬ್ಯಾಗ್ ಬೇಕು ಅಂತ ಓಡಾಡ್ತಾವನೆ. ಕೊಡಿಸ್ತಾಳೆ ನಮ್ಮಮ್ಮ ಹೇಳಿರೋ ಕೆಲಸ ಮಾಡಿದ್ರೆ ಅಂತ ಒಂದು ಇದ್ರ ಮೇಲೆ ಮಾಡ್ತಾವನೆ. ಹೇಳದ್ನಲ್ಲ ಹಂಗೆ, ಅವನ ಕಡೆ ಏನಾದರೂ ತಪ್ಪಿದ್ರೆ ಮಾತ್ರ ಕೆಲಸ ಮಾಡ್ಕೊಡ್ತಾನೆ, ಇಲ್ಲಾಂದರೆ ಮಾಡಲ್ಲ. ಹಾಗೆ ನಾನೀಗ ಅಕ್ಕಿ ಕ್ಲೀನ್ ಮಾಡೋಣ, ಸ್ವಲ್ಪ ಮಸೂರಿ ಅಕ್ಕಿ ತಂದಿದ್ದೆ ನಾವು ಉಮ್ಮರ್ ಮನೆಯಲ್ಲಿ, ಅವನ್ನ ಕ್ಲೀನ್ ಮಾಡಿ ಕುಕ್ಕರ್ಗೆ ಹಾಕೋಣ ಅಂತಂದು. ಯಾಕೆ ಅಂದರೆ ಸೊ ಇವತ್ತು ಎಲ್ರದ್ದು ಇಲ್ಲೇ ಊಟ, ಎಗ್ ರೈಸ್ ಮಾಡ್ತಾಯಿದ್ದೀವಿ. ಸೊ ಹಂಗಾಗಿ ರೋಜಾ ಚೆನ್ನಾಗಿ ಮಾಡ್ತಾಳೆ, ಅದಕ್ಕೆಲ್ಲ ಏನೇನು ಹಾಕಬೇಕೋ ಪ್ರೊಸೆಸ್ಸಾಗಿ ಹಾಕಿ ನೀಟಾಗಿ ಚೆನ್ನಾಗಿ ಮಾಡ್ತಾಳೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನನ್ನ ಚಿಕ್ಕ ಮಗನಿಗೆ ಅರವಿಂದನಿಗೆ ತುಂಬ ಇಷ್ಟ ಅವಳು ಮಾಡುವಂಥ ಎಗ್ ರೈಸು. ಸರಿ ಆಯಿತು, ಇಲ್ಲೇ ಮಾಡೋಣ್ರಿ, ಒಟ್ಟಿಗೆ ಇಲ್ಲೇ ಊಟ ಮಾಡೋಣ್ರಿ ಎಲ್ಲರೂ ಅಂತಂದು ಹೇಳಿದೆ. ಎಲ್ರಿಗೂ, ನಮ್ಮಪ್ಪ ನಮ್ಮಮ್ಮನಿಗೂ, ಸೊ ಆ ಮನೆ ಫುಲ್ ಎಲ್ರಿಗೂ ಇಲ್ಲೇ ಅಡುಗೆ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ಏನಾದರೂ ಕರೆ ಎಂಡೆ, ಇದು ಬೆಳೆದಿರೋ ಅಕ್ಕಿ ಎಲ್ಲ ಎಂಡೆಗಳು ಏನಾದರೂ ಇರ್ತವೆ ಅಂತಂದು ಹೇಳ್ಬಿಟ್ಟು ಕರಿವು, ಸೊ ಆ ಥರದವೆಲ್ಲ ನೋಡ್ತಾಯಿದ್ದೀನಿ. ಒಂದೊಂದು ನೆಲ್ಲು ಇತ್ತು, ಅದಕ್ಕೆ ಅದನ್ನು ಕ್ಲೀನ್ ಮಾಡಿ ಹಾಕ್ತಾಯಿದ್ದೀನಿ ಕುಕ್ಕರ್ಗೆ. ಸೊ ಸ್ಯಾರಿ ನಾನು ವೇರ್ ಮಾಡ್ಕೊಂಡಿರುವಂಥದ್ದು ತುಂಬ ಚೆನ್ನಾಗಿದೆಯಲ್ಲ. ಸೊ ನಾನು ಆಗಲೇ ಹೇಳ್ದಾಗೆ ತೋರಿಸ್ತೀನಿ ಅಂತ ನೋಡಿದ್ರಲ್ಲ, ಆಗಲೇ ನಾನು ನೀರೆಲ್ಲ ಇಟ್ಕೊಂಡು ಹೋಗ್ಬೇಕಾಗಿದೆ. ಸೊ ಈ ಥರ ಇದಂತೂ ಆಗ ನನ್ನ ಚಿಕ್ಕ ಮಗ, ಚಿಕ್ಕೋನು, ದೊಡ್ಡ ಮಗ ಸಾರಿ, ಅವಾಗಲೇ ಇವು trending saris, light weight saris ಅಂತಂದು ಹೇಳ್ಬಿಟ್ಟು ಇವನು ಅಂತಿದ್ದಾಗ ಲೈಟ್ ವೆಯ್ಟ್ ಸ್ಯಾರೀಸ್ ಕೊಡಿ ಅಂತಂದರೆ ಅಂಗಡೀಲಿ ಕೊಡೋರು ಈ ಸ್ಯಾರೀಸು. ಇದರಲ್ಲಿ ನಾನು ಒಂದು ಯೆಲ್ಲೋ ಕಲರ್ದು ತಗೊಂಡಿದ್ದೆ, ಅದರಲ್ಲಿ ಬ್ಲೌಸ್ ಇಲ್ಲ, ಅದನ್ನು ಮ್ಯಾಚ್ ಮಾಡ್ಕೊಂಡು ಹಾಕ್ಕಂತೀನಿ ನೆಕ್ಸ್ಟು. ಅದು ಅಷ್ಟೇ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ಸೊ ಇದು ನಂದಲ್ಲ, ಈ ಸ್ಯಾರಿನೂ ಆ್ಯಂಡ್ ಬ್ಲೌಸ್ ಬಂದುಬಿಟ್ಟು ನಮ್ಮ ರಿಲೇಷನ್ ಅವ್ರದ್ದು, ಅಂದರೆ ನಮ್ಮ ಮನೆಯವ್ರು ಇದ್ದಾರಲ್ಲ ಅವ್ರ ರಿಲೇಷನ್ನು. ಸೊ ಆಗ ಅವರು ನನಗೆ ಕೊಟ್ಟಿರುವಂಥದ್ದು ಈ ಸ್ಯಾರಿ. ಹಾಗಾಗಿ ಅದನ್ನು ಜಾಸ್ತಿ ನಾನು ಹಾಕೇ ಇರಲಿಲ್ಲ, ಆವಾಗ ಒಂದೆರಡು ಸಾರಿ ಹಾಕ್ಕೊಂಡಿದ್ದೆ. ಈಗ ಸುಮ್ಮನೆ ಏನಕ್ಕೆ ವೇಸ್ಟಾಗಿಡೋದು ಮನೆಯಲ್ಲಿ ಅಂತಂದು ಈಗ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ಕಲರ್ ವೈಸ್ ಆದರೂ ತುಂಬ ಚೆನ್ನಾಗಿದೆ. ಸೊ ಆ ಬ್ಲೌಸು ಅಷ್ಟೇ ಆಗ ಆಗ್ತಾ ಆಗ್ತಾ ಇತ್ತು, ಅಂದರೆ ಒಂದು ಸ್ವಲ್ಪ ಹೊಲಿಗೆ ಬಿಚ್ಚಿ ಈಗ ಒಂದು ಸ್ವಲ್ಪ ದಪ್ಪ ಆಗಿದ್ದೀನಿ, ಆಗ ಇನ್ನೂ ಪೂರ ಸಣ್ಣ ಇದ್ದೆ ನಾನು. ಸೊ ಹಂಗಾಗಿ ಈಗ ಹೊಲಿಗೆ ಬಿಚ್ಕೊಂಡು ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಸೊ ನನಗೇನು ಇಷ್ಟ ಆಯಿತು ಕಲರು.
ಹಾಗೆ ಲಾಸ್ಯ ನೋಡಿ ಇನ್ನೊಂದು ಸಾರಿ ತೋರ್ಸೋಕೆ ಬಂದೇಳೆ, ನೋಡತ್ತೆ ಇದೆಲ್ಲ ನೋವ್ತಾ ಐತತ್ತೆ ಅಂತಂದು. ಓಡಾಡಬೇಡ ಅಂದರೆ ಓಡಾಡ್ತಾಳೆ. ಆಮೇಲೆ ಬಂದು ನಾನು ಮುದ್ದಿಸ್ತೀನಲ್ಲ, ಅದು ತುಂಬ ಖುಷಿ ಆಗುತ್ತೆ ಅವಳಿಗೆ ನಾನು ಮುದ್ಸೋ ಅಂಥದ್ದು. ಅಯ್ಯೋ ನನ್ನ ಬಂಗಾರಿಗೆ ಹುಷಾರಿಲ್ಲಮ್ಮ, ನನ್ನ ಬಂಗಾರಿನ ಯಾರೂ ನೋಡ್ಕೊಳ್ಳಲ್ಲ ಅಂದರೆ ಸಾಕು, ನನಗೆ ಅತ್ತೆ ಬೇಕು, ನನಗೆ ಅತ್ತೆ ಬೇಕು ಅಂತ ಓಡಾಡ್ತಾ ಇರ್ತಾಳೆ. ಸೊ ನನಗೆ ಗೊತ್ತಿಲ್ಲ, ನನ್ನ ತಮ್ಮನ ಮಕ್ಕಳಂದ್ರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಮಾನ್ವಿಗೂ ಅಷ್ಟೇ, ಲಾಸ್ಯ ಅಷ್ಟೇ, ನನ್ನ ಮಕ್ಕಳಷ್ಟೇ ಇಷ್ಟಪಡ್ತೀನಿ ನಾನು. ಸೊ ಅದೇನೋ ಒಂದೊಂದು ಮನೆಗಳಲ್ಲಿ ಈ ಥರ ತವ್ರ ಮನೆಯಲ್ಲಿ ತಮ್ಮನ ಮಕ್ಕಳು ಅಣ್ಣನ ಮಕ್ಕಳನ್ನ ನೋಡೋದು ಇಲ್ಲ, ಅವರು ಹೇಟ್ ಮಾಡ್ತಾರೆ ಸ್ವಲ್ಪ ಜನ. ಸೊ ನಮಗೂ ಅದು ಎಕ್ಸ್ಪೀರಿಯನ್ಸ್ ಆಗಿದೆ. ಅದಕ್ಕೋಸ್ಕರ ನನಗೆ ಆ ಥರ ಅಲ್ಲ, ಅದೇನೋ ಆ ಮಕ್ಕಳು ನೋಡಿದ್ರೆ ಸಾಕು ತುಂಬ ಖುಷಿ ಆಗುತ್ತೆ ನನಗೆ. ಎಲ್ಲಾದರೂ ಹೋದ್ರೂ ಕರ್ಕೊಂಡು ಹೋಗ್ಬೇಕು ಅಷ್ಟು ಇಷ್ಟ ಆಗುತ್ತೆ. ಸೊ ಎಲ್ಲಾದರೂ ಹೋದಾಗ ನಾನು ನೆನಪಾಗೋದು ನನ್ನ ಮಕ್ಳಾಗ್ತಾರೆ ಇಲ್ಲ, ಅವರಂತೂ ಪಕ್ಕ ನೆನಪಾಗ್ತಾರೆ, ಏನಾದ್ರು ತಿನ್ನೋಕೆ ತಗೊಂಡು ಹೋಗ್ಬೇಕು ಮಕ್ಕಳಿಗೆ ಅಂತ. ಸೊ ಹಂಗೆ ನನಗೆ ತುಂಬ ಇಷ್ಟ. ಸೊ ನಾನು ಇಷ್ಟಪಡೋದು ನೋಡಿ ನಮ್ಮ ರೋಜನ್ಗೂ ನನ್ನ ತಮ್ಮನಿಗೆ ತುಂಬ ಇಷ್ಟ ನಮ್ಮ ಮೇಲೆ. ಸೊ ಸಾಕಲ್ಲ ನನಗೆ ಇಷ್ಟು ಇಷ್ಟಪಡೋ ಹೆಣ್ಮಗಳು ಸಿಕ್ಕಿದಾಳೆ ಅಂತಂದು ರೋಜನೂ ಹೇಳ್ತಾ ಇರ್ತಾಳೆ ಯಾವಾಗ್ಲೂ. ಸೊ ನನ್ನ ಮಕ್ಕಳು ಎಷ್ಟೊಂದು ಇಷ್ಟಪಡ್ತಾರೆ ಗಂಡ ಹೆಂಡ್ತಿ ಇಬ್ಬರು ಅಂತ ಅವ್ರಿಗೆ ಖುಷಿ. ಸೊ ನಾವು ಅವರು ಖುಷಿ ನಮ್ಮನ್ನು ಇಷ್ಟಪಡಲಿ ಅಂತ ನಾನು ಇಷ್ಟಪಡ್ತಾ ಇಲ್ಲ, ನಮಗೆ ಮನಸ್ಸಿಂದ ಹುಟ್ಟಿನಿಂದ ಮಕ್ಕಳನ್ನ ನಾವು ಹಂಗೆ ನೋಡ್ಕೊತಾ ಇದ್ದೀವಿ. ಒಂದು ಸಾರಿ ರೋಜನು ನನ್ನ ತಮ್ಮ ಬೆಂಗ್ಳೂರಿಗೆ ಹೋಗಿದ್ರು ದುಡಿಯೋಕ್ಕೆ ಅಂತಂದೇ ಹೋಗಿದ್ರು. ಆಗ ಮಾನ್ವಿಕು ಚಿಕ್ಕ ಮಗು, ಸೊ ಬಿಟ್ಟೋಗಿದ್ರು. ಅವ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ವಿ ಅಂದರೆ ನಮ್ಮನ್ನೇ ಎಷ್ಟು ಚೆನ್ನಾಗಿ ಅಪ್ಪ ಅಮ್ಮ ಥರ ತಿಳ್ಕೊಬಿಟ್ಟಿದ್ದ ಅವನು. ಸೊ ಹಂಗೆ ಅವಾಗಿಂದ ನಮಗೆ ಬಿಟ್ಟಿರೋಕ್ಕಾಗಲ್ಲ ಮಕ್ಕಳು, ಅವರಿಬ್ಬರು ನಮ್ಮ ಮಕ್ಕಳು ಅನ್ನೋ ಥರನೇ ನಾವು ನೋಡ್ಕೊತೀವಿ. ಅದಕ್ಕೋಸ್ಕರ ಅವರೂ ಅಷ್ಟೇ ಇಷ್ಟಪಡ್ತಾರೆ. ಸೊ ನಮ್ಮಲ್ಲಿ ಭೇದ ಭಾವ ಅನ್ನೋದೇನಿಲ್ಲ. ಸೊ ಎರಡೂ ಒಂದೇ ಮನೆ ಮನೆ ಅನ್ನೋ ರೀತಿ ಇರ್ತೀವಿ. ನಾವಿಟ್ಟರು ಕೊಟ್ಟರು ಏನೋ ಅವ್ರು ಅಂದ್ಕೊಳ್ಳಲ್ಲ, ಅವ್ರು ಕೊಟ್ಟಿಲ್ಲ ಅಂದ್ರೂ ನಾವೇನೋ ಅಂದ್ಕೊಳ್ಳಲ್ಲ, ಆ ರೀತಿ. ಸೊ ನೋಡೋ ಅಂಥವ್ರಿಗೆ ಸ್ವಲ್ಪ ಬೇರೆ ಬೇರೆ ಮಾಡಿ ಮಾತಾಡಬೇಕು ಅಂತ ಅನಿಸುತ್ತೆ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಸೊ ನೀವು ಎಷ್ಟು ಮಾತಾಡಿದ್ರು ನಾವು ಒಂದು ಸಾರಿ ಸಮೇತ ಹಂಗೆ ಅಂದ್ಕೊಂಡಿಲ್ಲ, ನಾವು ಎರಡು ಮನೆಯವರು ಬೇರೆ ಬೇರೆ ಅಂತ. ಒಂದೇ ಮನೆಯಲ್ಲಿ ಹೆಂಗಿರ್ತೀವೋ ಭೇದ ಭಾವ ಇಲ್ಲದೆ ಸೇಮ್ ಅದೇ ರೀತಿಯೇ ನಾವಿರೋದು. ಸೊ ಹಿಂಗೆ ಇರ್ತೀವಿ ಕೊನೆ ತನಕ. ಸೊ ಅದು ನಮ್ಮಲ್ಲಿರುತ್ತೆ, ಯಾರು ಬಂದಿರೋರು ಏನೂ ಮಾಡಲ್ಲ ಏನಿಲ್ಲ, ನಾವು ಇರ್ತೀವಲ್ಲ ಮನೆಯಲ್ಲಿ, ಸೊ ನಮ್ಮಲ್ಲಿರುತ್ತೆ ಯಾವ ರೀತಿ ಅವ್ರನ್ನ ಹೊಂದ್ಕೊಂಡು ಹೋಗ್ಬೇಕು, ಅವ್ರನ್ನ ಯಾವ ರೀತಿ ನಾವು ನೋಡ್ಕೋಬೇಕು, ನಮ್ಮ ಬಿಹೇವಿಯರ್ ಮೇಲೆ ಅವರು ಚೇಂಜಸ್ ಅನ್ನೋದು ಆಗ್ತಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ, ಅಲ್ಲಿ ಮ್ಯಾಟ್ರೇ ಇಲ್ಲ. ಸೊ ಅಷ್ಟೇ, ಬಂದಿರೋರ್ನ ನಮ್ಮವ್ರ ಥರ ಅಂತ ಅಂದ್ಕೊಂಡ್ರೆ ಅಲ್ಲಿ ಭೇದ ಭಾವ ಅನ್ನೋದು ಬರಲ್ಲ, ಅವ್ರ ಮನಸ್ಸಲ್ಲಿ ಬೇರೆ ಯೋಚನೆಗಳು ಬರಲ್ಲ. ನಾವು ಯಾವಾಗ ಇದು ನಮ್ಮದು ಇದು ನಿಮ್ಮದು ಅಂತ ಬೇರೆ ಬೇರೆ ಮಾಡಿ ಮಾತಾಡ್ತೀವೋ ಆವಾಗ ಅವರು ಅಷ್ಟೇ ಇದು ನಮ್ಮದು ಇದು ನಿಮ್ಮದು ಅಂತ ಬೇರೆ ಬೇರೆ ಮಾಡ್ತಾರೆ, ಇಷ್ಟೇ ಡಿಫ್ರೆನ್ಸು. ಆದಷ್ಟು ಎಲ್ಲರೂ ನಮ್ಮ ಮನೆಗೆ ಬಂದಿರೋ ಹೆಣ್ಮಕ್ಳು ನಮ್ಮ ಮಕ್ಕಳೇ, ನನ್ನ ತಂಗಿನೇ ನನ್ನ ಅಕ್ಕನೇ ಅಂತ ನೋಡ್ಕೊತ ಹೋದರೆ ಎಲ್ಲರ ಮನೆಯೂ ಚೆನ್ನಾಗಿರುತ್ತೆ. ಇದು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ಈಗ ನನ್ನ ತಮ್ಮ ಸ್ವಲ್ಪ ಅಂದರೆ ನಮ್ಮ ಮನೆಯವರು ಸ್ವಲ್ಪ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿದ್ರು. ಇವನು ತಿನ್ನೋಕ್ಕೆ ಅಂತ ಈರುಳ್ಳಿ ಎಷ್ಟೊಂದು ಕಟ್ ಮಾಡ್ತಾವನ ಕುತ್ಕೊಂಡು, ಅಷ್ಟೊಂದು ಏನಕ್ಕ ಎಲ್ಲ ವೇಸ್ಟ್ ಆಗ್ತವೆ ಅಂದ್ರೆ ಅವ್ನು ಕೇಳ್ತಿಲ್ಲ, ಎಲ್ಲ ಎಲ್ಲ ತಿಂತೀವಿ ಸುಮ್ಮನೆ ನಾನು ಕಟ್ ಮಾಡ್ತೀನಿ ಅಂತ. ಇಲ್ಲಿ ಲಾಸ್ಯ ಮೊಬೈಲಲ್ಲಿ ಬ್ಯುಸಿ ಆಗವಳೆ. ಆ ಕಡೆ ನನ್ನ ಚಿಕ್ಕ ಮಗ ಏನೋ ಚೈನ್ ರೆಡಿ ಮಾಡ್ತಿದ್ದ. ಇಲ್ಲಿ ನಾನು ಮೊಟ್ಟೆ ಪಲ್ಯ ಮಾಡ್ತಾಯಿದ್ದೀನಿ. ಸೊ ನಾನೇ ಮಾಡ್ತಾಯಿದ್ದೀನಿ ಇವತ್ತು.
ಹಾಗೆ ರೋಜಾ ಅದು ಅನ್ನ ಎಲ್ಲ ಸ್ವಲ್ಪ ಕೆದರ್ಬಿಟ್ಟು ಅದಕ್ಕೆ ಇನ್ನೂ ಏನೇನು ಬೇಕೋ ಅದನ್ನೆಲ್ಲ ಜತ್ ಮಾಡ್ಕೊತಾ ಇದ್ಲು, ಅಂದರೆ ರೆಡಿ ಮಾಡ್ತಾಯಿದ್ಲು. ಆ ಕಡೆ ನನ್ನ ತಮ್ಮ ಈರುಳ್ಳಿ ಕಟ್ ಮಾಡ್ತಾಯಿದ್ದ. ಸೊ ಹಿಂಗೆ ನೋಡಿ ಇಷ್ಟು ಕುಕ್ಕರು ಅದು ತಳದಲ್ಲಿರೋದೆಲ್ಲನೂ. ಸೊ ನಮ್ಮ ಚಿಂಟುಗೆ, ಪಾರುಗೆ ಮತ್ತು ಸಿಂಬಾಗೆ ಈ ರೀತಿ. ಸೊ ಮೊಟ್ಟೆ ಅದು ಇದಕ್ಕೆ ಹೊಡೆದು ಹಾಕ್ತಾಯಿದ್ಲು ನಮ್ಮ ಮನೆಯವರು. ಆ ರೀತಿ ಹೊಡಿಬೇಡ, ಅದರಲ್ಲೇ ಬೀಳುತ್ತೆ, ಒಂದು ಚೌಟ ತಗೊಂಡು ಹೊಡಿ ಅಂತಂದು ಹೇಳ್ಕೊಡ್ತಾವ್ರ ತಂಗಿಗೆ. ಸರಿ ಅಂತ ನಾನು ಆಯಿತು, ಸ್ವಲ್ಪ ಇದು ಈರುಳ್ಳಿ ಎಲ್ಲ ಫ್ರೈ ಆಯ್ತಲ್ಲ, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದೆಲ್ಲ ಹಾಕಬೇಕಾಗಿತ್ತು. ಅದನ್ನು ಹಾಕ್ಬಿಟ್ಟು ನಾನು ಫ್ರೈ ಮಾಡ್ತಾಯಿದ್ದೀನಿ. ಇಲ್ಲಿ ರೋಜಾ ಮೊಟ್ಟೆ ಹೊಡಿತಾವಳೆ ಕುತ್ಕೊಂಡು. ಸೊ ಹಿಂಗೆ ಒಂದೇ ಮನೆಯಲ್ಲೇ ನಾವು ಏನಾದರೂ ಅಡುಗೆ ಮಾಡಿದಾಗ ಇಲ್ಲ ಮಾಡ್ತಾ ಇದ್ದರೆ ಜೊತೆಯಲ್ಲಿ ತುಂಬ ಚೆನ್ನಾಗಿರುತ್ತಲ್ಲ, ಆ ಎಕ್ಸ್ಪೀರಿಯೆನ್ಸು ತುಂಬ ಚೆನ್ನಾಗಿರುತ್ತೆ. ನನಗೆ ತುಂಬ ಇಷ್ಟ ಆ ರೀತಿ ಇರೋದು. ನಮ್ಮದೇ ಎಷ್ಟಾದರೂ ಖರ್ಚಾಗಲಿ ನನಗೆ ಒಂದೇ ಮನೇಲಿ ಆ ರೀತಿ ಮಾಡ್ಕೊಂಡು ತಿನ್ನೋದು ತುಂಬ ಖುಷಿ ಅನಿಸುತ್ತೆ. ಅದು ಮುಂಚೆಯಿಂದಲೂ ಅಷ್ಟೇ, ನಾವೇನಾದರೂ ಸ್ಪೆಷಲ್ ಮಾಡಬೇಕಂದ್ರೆ ಈ ರೀತಿ ಎಲ್ಲರೂ ಒಂದೇ ಹತ್ರ ಮಾಡಿಬಿಡ್ತೀವಿ. ಸೊ ಇಲ್ಲ ಅವ್ರ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಅನ್ನೋದಾದರೆ ಅದು ಸಪ್ರೇಟ್ ಸಪ್ರೇಟೇ ಮಾಡ್ತೀವಿ. ಆಲ್ಮೋಸ್ಟ್ ಎಲ್ಲ ಒಂದೇ ಹತ್ರ ನಾವು ಜಾಸ್ತಿ ಮಾಡೋದು. ಇಲ್ಲ ನಾವು ಅಮ್ಮರ ಮನೇಲಾದರೂ ಮಾಡ್ತೀವಿ, ಇಲ್ಲ ನಮ್ಮ ಮನೆಯಲ್ಲಾದರೂ ಮಾಡ್ತೀವಿ. ಹಾಗೆ ಅಂಡರ್ಸ್ಟ್ಯಾಂಡಿಂಗ್ ಇದ್ದಾಗ ಎಲ್ಲಿ ಬೇಕಾದ್ರೂ ಮಾಡ್ಕೊಂಡು ತಿನ್ಬೋದು. ಈಗ ಅವನು ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡಿ ಈಗ ಈರುಳ್ಳಿ ಎಲ್ಲ ಕಟ್ ಮಾಡ್ತಾಯಿದ್ದ. ಸೊ ಇನ್ನೇನು ಎಲ್ಲ 3/4% ಆಯಿತು ಅಡುಗೆ ಕೆಲಸ ಎಲ್ಲ. ಈಗ ಎಲ್ಲರೂ ಕುತ್ಕೊಂಡು ಒಟ್ಟಿಗೆ ಊಟ ಮಾಡೋದು ಇನ್ನು ಪೆಂಡಿಂಗ್ ಅಷ್ಟೇ. ಸೊ ಎಲ್ಲ ಮಿಕ್ಸ್ ಮಾಡ್ಕೊಂಡು ಈಗ ಹಾಲಲ್ಲಿ ತೊಗೊಂಡು ಬಂದೀವಿ. ಈ ಕಡೆ ಮಾನ್ವಿಕನಿಗೂ ಮತ್ತು ನನ್ನ ಮಕ್ಳಿಗೂ ಲಾಸ್ಟಿಗೆ ಎಲ್ರಿಗೂ ಇಟ್ಕೊಟ್ವಿ. ಅವರೆಲ್ಲ ಊಟಕ್ಕೆ ಅಂತ ಕೂತ್ಕೊಂಡ್ರು. ಈಗ ಲಾಸ್ಟು ನಮ್ಮ ಮನೆಯವ್ರಿಗೆ ಸ್ವಲ್ಪ ಇಟ್ಕೊಟ್ಟು ನಾನು ರೋಜಾ ತಿಂತಾಯಿದ್ದೀವಿ. ಸೊ ನೋಡಿ ಹಿಂಗೆ ನಮ್ಮಪ್ಪ ನಮ್ಮಮ್ಮ ಇನ್ನೊಂದು ಸ್ವಲ್ಪ ಲೇಟಾಗಿ ಊಟ ಮಾಡ್ತಾರೆ. ಅವ್ರು ಸೀರಿಯಲ್ ಹೇಳಿದ್ನಲ್ಲ, ರೋಜಾ ಇವತ್ತು ಸೀರಿಯಲ್ ಬಿಟ್ಬಿಟ್ಟು ಬಂದವಳೆ. ಅವರು ಸೀರಿಯಲ್ಲು 9 ಗಂಟೆ 9:30ವರೆಗೂ ನೋಡ್ತಾರೆ. ಅದಾದಮೇಲೆ ಅವ್ರು ಊಟ ಮಾಡೋದು. ಇನ್ನೇನು ನಾವು ಎಷ್ಟು ಹೇಳಿದ್ರು ಕೇಳಲ್ಲ ಅವರು. ಅವ್ರು ಕೊನೆಯದಾಗಿ ಬಂದು ಊಟ ಮಾಡಲಿ ಅಂತ ನಾವೆಲ್ಲರೂ ಊಟ ಮಾಡ್ತಾಯಿದ್ದೀವಿ. ಸೊ ಮಾನ್ವಿಕ್ ನೋಡಿ ಕಟಿಂಗ್ ಮಾಡಿಸ್ಕೊಂಡು ಬಂದವನು, ಹೇರ್ ಕಟ್ ಮಾಡ್ಸೋನೆ, ಭಾಳ ಚೆನ್ನಾಗಿ ಕಾಣಿಸ್ತಾ ಇದ್ದ. ಇನ್ನು ಸ್ಕೂಲ್ಗೆ ಹೋದರೆ ಅಷ್ಟೇ, ಯಾವಾಗಲೂ ಹೇರ್ ಕಟ್ ಮಾಡಿಸ್ತಾನೆ ಇರಬೇಕಲ್ಲ ಸ್ಕೂಲಲ್ಲಿ, ಇಲ್ಲಾಂದರೆ ಮಾಸ್ಟರ್ ಹೊಡಿತಾರೆ ಅಂತಂದು ಹೇಳ್ಬಿಟ್ಟು ಬರ್ತಾ ಇರ್ತಾರೆ ಕಂಪ್ಲೇಂಟ್ಸ್ ಹೇಳೋದಕ್ಕೆ. ಹಾಗೆ ಪಾರುನು ಸಿಂಬಾ ವೆಯ್ಟ್ ಮಾಡ್ತಾಯಿದ್ರು ಊಟ ಮಾಡೋಕ್ಕೆ ಅಂತ. ಸೊ ಅವ್ರಿಗಿಬ್ರಿಗೂ ಆಗಲೇ ನಮ್ಮ ಮನೆಯವ್ರಿಗೆ ಒಂದು ತಟ್ಟೆಗೆ ಹಾಕ್ಕೊಟ್ಟಿದ್ದೀನಿ. ಅವ್ರು ಹೋಗ್ಬಿಟ್ಟು ಅವರಿಬ್ರಿಗೆ ಇಟ್ಬಿಟ್ಟು ಬರ್ತಾರೆ ಹೊರಗಡೆ. ಆಮೇಲೆ ನಾವು ಊಟ ಮಾಡೋದು. ಸೊ ಮಾಡ್ತಾ ಹೋಗ್ತಾ ಇದ್ದೀವಿ. ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ಸೊ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ತುಂಬ ಚೆನ್ನಾಗಿ ಅನ್ನಿಸ್ತು ನನಗಂತೂ ಇವತ್ತಿನ ವಿಡಿಯೋ ನೋಡೋದಕ್ಕೆ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತಂದು ಹೇಳಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ ಆದಷ್ಟು, ಯಾಕಂದರೆ ನೀವು ಲೈಕ್ ಮಾಡೋದ್ರಿಂದ ನನಗೆ ಸ್ವಲ್ಪ ಜನಕ್ಕೆ ರೆಫರ್ ಮಾಡ್ತಾರೆ ಯೂಟ್ಯೂಬರು. ಸ್ವಲ್ಪ ಲೈಕ್ಗಳು ಜಾಸ್ತಿ ಬಂದರೆ ಇನ್ನೊಂದು ಸ್ವಲ್ಪ ಜನ ಹೊಸಬ್ರು ನೋಡೋಕ್ಕೆ ಇವರು ಸ್ವಲ್ಪ ವೀಡಿಯೋನ ರೀಚ್ ಮಾಡ್ತಾರೆ ನಂದು ಅಷ್ಟೇ. ಸೊ ಹಂಗಾಗಿ ನಾನು ಈ ಥರ ಒಂದು ವೀಡಿಯೋನ ಕ್ರಿಯೇಟ್ ಮಾಡಿ ನಿಮಗೆ ತೋರಿಸ್ತೀನಿ ಅಂದಮೇಲೆ ಆ ಕಷ್ಟಕ್ಕೆ ಪ್ರತಿಫಲ ಅಂತ ಒಂದು ಲೈಕ್ ಮಾಡಿ, ಹಾಗೆ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಇಷ್ಟು ಮಾಡಿ ಸಾಕು. ಸೊ ನಾನು ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ಗೋವಾ ಟ್ರಿಪ್ ಬೇರೆ ಹೊರಟಿದ್ದೀವಿ. ಸೊ ಅದು ಇನ್ನೊಂದು 2-3 ಡೇಸಲ್ಲೇ ಹೊರಡ್ತಾ ಇದ್ದೀವಿ. ಆ ವೀಡಿಯೋಸು ನಾವು ಟ್ರಿಪ್ ಹೋಗಿರೋಂಥ ವೀಡಿಯೋಸ್ ಎಲ್ಲ ಶೇರ್ ಮಾಡ್ಕೊತೀನಿ. ಸ್ವಲ್ಪ ಬಟ್ಟೆ ಶಾಪಿಂಗು ಎಲ್ಲ ಇದೆ ಮಾಡುವಂಥದ್ದು.
ಟ್ರಿಪ್ಗೆ ಅಂತ ಒಂದು ಎರಡು ಮೂರು ಜೊತೆ ತೊಗೋಬೇಕು. ಸೊ ಅದಕ್ಕೆ ಅದನ್ನು ನಾವು ತುಮಕೂರಲ್ಲಿ ಎಲ್ಲಾದರೂ ನೋಡಬೇಕಂತ ಇದ್ದೀವಿ. ಅದನ್ನು ಆದರೆ ಎಲ್ಲನೂ ಶೇರ್ ಮಾಡ್ತಾ ಹೋಗ್ತಾ ಇರ್ತೀನಿ ಒಂದೊಂದಾಗಿ ನಿಮ್ಮ ಜೊತೆ. ಸೊ ಏನು ಮಿಸ್ ಮಾಡಲ್ಲ, ಪ್ರತಿಯೊಂದು ಶೇರ್ ಮಾಡ್ತಾ ಹೋಗ್ತಾ ಇರ್ತೀನಿ. ಹಾಗೆ ಮಾನ್ವಿಕು ಮತ್ತು ಇವನು ಅರವಿಂದ್ ಎಲ್ಲ ತಿಂದ್ರಲ್ಲ, ಸೊ ಅವ್ರು ಮೊಟ್ಟೆ ಮತ್ತು ಅದರಲ್ಲಿ ಹಾಕಿರುವಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಡಿವೈಡ್ ಮಾಡ್ತಾವ್ರೆ. ಸೊ ಹಂಗೆ ಮಕ್ಕಳು ಅಷ್ಟೇ, ಏನು ತರಕಾರಿ ಈ ಥರ ಏನು ಒಳ್ಳೇದೇನು ತಿನ್ನಲ್ಲ ಅವರು. ಬರೀ ರೈಸ ಇಲ್ಲಾಂದರೆ ತಿಳಿ ಸಾಂಬಾರು ಹಿಂಗೆ ತಿಂತಾ ಇರ್ತಾರೆ. ಓಕೆ ಫ್ರೆಂಡ್ಸು, ನಾವು ಊಟ ಮಾಡಿದ್ವಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you.